ಆತ್ಮೀಯ ಸ್ನೇಹಿತರೆ, ಬಂಧುಗಳೇ ಹಾಗೂ ವೀಕ್ಷಕರೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಉಗಾದಿ ಅಥವಾ ಯುಗಾದಿಯನ್ನು ಸಂವತ್ಸರಾದಿ ಎಂದು ಸಹ ಕರೆಯುತ್ತಾರೆ. ಅಂದರೆ ಹಿಂದೂ ಧರ್ಮ ಮತ್ತು ಹಿಂದೂ ಕ್ಯಾಲೆಂಡರಿನ ಹೊಸ ವರ್ಷದ ಪ್ರಾರಂಭ ಎಂದರ್ಥ. ಈ ಹಬ್ಬವನ್ನು ಪ್ರಮುಖವಾಗಿ ನಮ್ಮ karnataka ರಾಜ್ಯವಲ್ಲದೆ ನೆರೆಯ andhrapradesh ಹಾಗೂ telangana ರಾಜ್ಯದಲ್ಲಿ ಆಚರಿಸುತ್ತಾರೆ. ಈ ಆವೃತ್ತವು ವಾಸ್ತವಿಕವಾಗಿ 60 ವರ್ಷ ಒಳಗೊಂಡಿರುತ್ತದೆ. ಪ್ರತಿ ವರ್ಷ ಮೊದಲ ದಿನವನ್ನು ಯುಗಾದಿ ಎಂದು ಕರೆಯುತ್ತಾರೆ. ಯುಗಾದಿ ಪದವು ಎರಡು ಪದಗಳಿಂದ ವಿಭಜನೆಯಾಗಿರುತ್ತದೆ. ಯುಗ ಎಂದರೆ ನಕ್ಷತ್ರಗಳ ಚಲನೆ ಮತ್ತು ಆದಿ ಎಂದರೆ ಆರಂಭ ಅಥವಾ ಪ್ರಾರಂಭಿಸು ಎಂದರ್ಥ. ಈ ಹಬ್ಬವು ಹಿಂದೂ ಕ್ಯಾಲೆಂಡರಿನ ಚೈತ್ರ ಮಾಸದಲ್ಲಿ ಬರುತ್ತದೆ. ಯುಗಾದಿ ಹಬ್ಬವನ್ನು ಇದೇ ತಿಂಗಳಿನ ಮಾರ್ಚ್ 30, 2025ರಂದು ಆಚರಿಸುತ್ತಾರೆ. ಯುಗಾದಿ ಹಬ್ಬವು ನಮ್ಮ ರಾಜ್ಯದಲ್ಲಿ ಆಚರಿಸೋದಲ್ಲದೆ ನೆರೆಯ ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯದಲ್ಲಿ ಪ್ರಮುಖವಾಗಿ ಆಚರಿಸುತ್ತಾರೆ. kerala ರಾಜ್ಯದಲ್ಲಿ ಯುಗಾದಿ ಹಬ್ಬವನ್ನು vishu ಹಬ್ಬವೆಂದು ಕರೆದರೆ, ಮಹಾರಾಷ್ಟ್ರ ರಾಜ್ಯದಲ್ಲಿ ಯುಗಾದಿ ಹಬ್ಬವನ್ನು ಗುಡಿಪಡ್ವಾ ಹಬ್ಬವೆಂದು ಕರೆಯಲಾಗುತ್ತದೆ. ಯುಗಾದಿ ಹಬ್ಬವನ್ನು ಚಾಂದ್ರಮಾನ ಯುಗಾದಿ ಹಾಗೂ ಸೌರಮಾನ ಯುಗಾದಿಯಾಗಿ ಜನರು ಆಚರಣೆಯನ್ನು ಮಾಡುತ್ತಾರೆ. ಚಂದ್ರನ ಚಲನೆಯನ್ನು ಗುರುತಿಸಿ ಮಾಡುವ ಹಬ್ಬವನ್ನೇ ಚಾಂದ್ರಮಾನ ಯುಗಾದಿ ಎನ್ನುತ್ತಾರೆ. ಸೂರ್ಯ ಮೇಷರಾಶಿಗೆ ಬಂದಾಗ ಸೌರಮಾನ ಯುಗಾದಿಯಾಗಿ ಜನರು ಆಚರಿಸುತ್ತಾರೆ. ನಮ್ಮ karnataka ರಾಜ್ಯದಲ್ಲಿ ಚಾಂದ್ರಮಾನ ಯುಗಾದಿಯನ್ನು ಹೆಚ್ಚು ಪ್ರಮುಖವಾಗಿ ಆಚರಣೆಯನ್ನು ಮಾಡುತ್ತಾರೆ. ಆದರೆ ನಮ್ಮ karnataka ರಾಜ್ಯದ ಕರಾವಳಿ ಭಾಗದ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ಮಾತ್ರವಲ್ಲದೆ ನಮ್ಮ ನೆರೆಯ ರಾಜ್ಯ ತಮಿಳುನಾಡಿನಲ್ಲಿ ಸೌರಮಾನ ಯುಗಾದಿಯನ್ನು ಜನರು ಆಚರಣೆಯನ್ನು ಮಾಡುತ್ತಾರೆ. ಯುಗಾದಿ ಹಬ್ಬವು ಹಿಂದೂಗಳಿಗೆ ಪ್ರಮುಖ ಹಬ್ಬವಾಗಿರುತ್ತದೆ. ಯುಗಾದಿ ಹಬ್ಬವು ಸಂಸ್ಕೃತ ಪದಗಳಾದ ಯುಗ ಮತ್ತು ಆದಿ ಎಂಬ ಪದಗಳಿಂದ ಪಡೆಯಲಾಗಿದೆ. ಈ ಹಬ್ಬವು ಚೈತ್ರ ಮಾಸದ ಮೊದಲ ಹಬ್ಬವೆನಿಸಿಕೊಂಡಿದೆ ಅಥವಾ ಗ್ರೆಗೋರಿಯನ್ ಕ್ಯಾಲೆಂಡರಿನ ಮಾರ್ಚ್ ಕೊನೆಯ ದಿನ ಅಥವಾ ಏಪ್ರಿಲ್ ತಿಂಗಳಿನ ಮೊದಲನೇ ದಿನ ಬರುತ್ತದೆ. ಈ ಹಬ್ಬದ ದಿನದಂದು ಬಹುತೇಕ ಜನರು ತಮ್ಮ ತಲೆಗೆ ಎಣ್ಣೆಯನ್ನು ಹಚ್ಚಿ ಎಣ್ಣೆ ಮಜ್ಜನ ಅಥವಾ ಸ್ನಾನವನ್ನು ಮಾಡುತ್ತಾರೆ. ಏಕೆಂದರೆ ಯುಗಾದಿ ಹಬ್ಬದ ದಿನ ಬಿಸಿಲಿನ ಶಾಖ ಹೆಚ್ಚಿರುವುದರಿಂದ ಎಣ್ಣೆ ಮಜ್ಜನವು ತಲೆಗೆ ಹಚ್ಚಿದರೆ ದೇಹ ತಂಪಾಗುತ್ತದೆ. ಯುಗಾದಿ ಹಬ್ಬದ ದಿನದಂದು ಪೂಜೆಯನ್ನು ಜನರು ಭಕ್ತಿಯಿಂದ ಒಂದು ವರ್ಷ ತಮಗೆ ಶುಭವಾಗಲಿ ಎಂದು ದೇವರ ಮುಂದೆ ಬೇಡಿಕೊಳ್ಳುತ್ತಾರೆ. ಈ ಹಬ್ಬದ ದಿನ ಮನೆಯ ಮುಖ್ಯ ದ್ವಾರಕ್ಕೆ ಹಸಿರು ಮಾವಿನ ತೋರಣವನ್ನು ಕಟ್ಟೋದಲ್ಲದೆ ಯುಗಾದಿ ಹಬ್ಬದ ಸಮಯದಲ್ಲಿ ಬೇವು ಮತ್ತು ಬೆಲ್ಲವನ್ನು ಮನೆ ಮಂದಿಯವರು ತಿನ್ನುತ್ತಾರೆ.
ಏಕೆಂದರೆ ಯುಗಾದಿ ಹಬ್ಬವು ಬೇವು ಬೆಲ್ಲದ ಹಬ್ಬವೆನಿಸಿಕೊಂಡಿದೆ. ಬೇವು ಕಹಿಯಾಗಿದ್ದರೂ ದೇಹದಲ್ಲಿರುವ ಕಹಿ ಹಾಗೂ ಪಿತ್ತದ ಅಂಶವನ್ನು ತೆಗೆಯುತ್ತದೆ. ಬೆಲ್ಲವು ಸಿಹಿಯಾಗಿದ್ದರೂ ಅನೇಕ ಔಷಧಿಯುಳ್ಳ ಅಂಶಗಳು ಬೆಲ್ಲದಲ್ಲಿದ್ದು ಜನರ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಮನುಷ್ಯನ ಬದುಕಿನಲ್ಲಿ ಏರುಪೇರು ಸಹಜವಾಗಿದ್ದು, ಯುಗಾದಿ ಹಬ್ಬದ ಬೇವು ಬೆಲ್ಲವು ಮನುಷ್ಯನ ಏರುಪೇರಿನ ಜೀವನಕ್ಕೆ ಸಂಬಂಧಪಟ್ಟಿರುತ್ತದೆ. ಯುಗಾದಿ ಹಬ್ಬದ ಅಂಗವಾಗಿ ಹೋಳಿಗೆ, ಒಬ್ಬಟ್ಟು, ಪಾಯಸ ಮೊದಲಾದ ಸಿಹಿ ತಿನಿಸುಗಳನ್ನು ಮಾಡುತ್ತಾರೆ. ಯುಗಾದಿ ಹಬ್ಬವನ್ನು ಸಿಂಧಿಗಳು ಚೇಟಿ ಚಾಂದ್ ಹಬ್ಬವಾಗಿ ಆಚರಣೆಯನ್ನು ಮಾಡುತ್ತಾರೆ. manipur ರಾಜ್ಯದ ಜನರು ಯುಗಾದಿ ಹಬ್ಬವನ್ನು ಸಜೀಬು ನೋಂಗ್ಮಾ ಪನ್ಬಾ ಹಬ್ಬವಾಗಿ ಆಚರಣೆಯನ್ನು ಮಾಡುತ್ತಾರೆ. ಯುಗಾದಿ ಹಬ್ಬವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಪಡೆದಿದೆ. ಆಗ್ನೇಯ ದೇಶಗಳಲ್ಲಿ ಒಂದಾದ indonesia ದೇಶದ bali ದ್ವೀಪದಲ್ಲಿ ಯುಗಾದಿ ಹಬ್ಬವನ್ನು ನ್ಯೆಪಿ ಹಬ್ಬವಾಗಿ ಜನರು ಆಚರಿಸುತ್ತಾರೆ. ಯುಗಾದಿ ಹಬ್ಬವನ್ನು ಮಾರಿಷಸ್ ದ್ವೀಪ ರಾಷ್ಟ್ರದಲ್ಲಿ ಸಾರ್ವತ್ರಿಕ ರಜೆಯಾಗಿ ಘೋಷಿಸಲಾಗಿದೆ. ಯುಗಾದಿ ಹಬ್ಬವು ಹೊಸ ವರ್ಷದ ಹಬ್ಬವಾಗಿದ್ದು, ಈ ಹಬ್ಬವು ನನ್ನೆಲ್ಲ ವೀಕ್ಷಕರಿಗೆ ಸಕಲ ಇಷ್ಟಾರ್ಥಗಳು ಹಾಗೂ ಮನೋಕಾಮನೆಗಳು ಈಡೇರಲಿ ಎಂದು ಹಾರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅದರಲ್ಲಿರುವ ಆಲ್ ನೋಟಿಫಿಕೇಷನ್ ಕಾಲಮನ್ನು ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.